टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಜಮ್ಮು-ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ಬುಡಕ್ಕೆ ಬಾಂಬ್. ಉಗ್ರರ 10 ಮನೆಗಳನ್ನ ಉಡೀಸ್ ಮಾಡಿದೆ ಸೇನಾಪಡೆ. 48 ಗಂಟೆಯಲ್ಲಿ ಉಗ್ರರ 10 ಮನೆಗಳು ಪೀಸ್ ಪೀಸ್ ಆಗಿದೆ. ಸ್ಥಳೀಯ ಉಗ್ರರಿಗೆ ಹುಡುಕಿ ಹುಡುಕಿ ಹೊಡಿತೇನೆ ಅಂತ ಸೇನೆ ಹೇಳ್ತಾ ಇದೆ. ನರರಾಕ್ಷಸರಿಗೆ ತಕ್ಕ ಶಾಸ್ತಿಯನ್ನ ಮಾಡ್ತಾ ಇದೆ ಭಾರತೀಯ ಸೇನೆ. LET ಉಗ್ರ ಆದಿಲ್ ಹುಸೇನ್, ಜಾಕಿರ್ ಅಹಮದ್, ಅಮೀರ್ ಅಹಮದ್ ದಾರ್, ಆಸಿಫ್ ಶೇಖ್ ಮನೆಯನ್ನ ಈಗಾಗಲೇ ಧ್ವಂಸ ಮಾಡಿರುವಂತದ್ದು. ಆ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಈಗಾಗಲೇ 8 ಉಗ್ರರ ಮನೆಗಳನ್ನ, ಅವರ ನೆಲೆಗಳನ್ನ ಧ್ವಂಸ ಮಾಡಲಾಗಿದೆ. LED ಬಾಂಬ್ಗಳನ್ನ ಇಟ್ಟು ಅಲ್ಲಿ ಉಡೀಸ್ ಮಾಡಲಾಗ್ತಾ ಇದೆ. ಯಾವ ಉಗ್ರರು ಕೂಡ ನೆಲೆ ನಿಲ್ಬಾರ್ದು, ಅವರಿಗೆ ಇಲ್ಲಿ ಯಾವುದೇ ಜಾಗ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಭಾರತೀಯ ಸೇನೆ ಪಣ ತೊಟ್ಟಿದೆ. ಹೀಗಾಗಿ ಅಲ್ಲಲ್ಲಿ ಧ್ವಂಸ ಮಾಡ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ನೋಡ್ತಾ ಇದ್ದೀರಿ. ಬೇರೆ ಬೇರೆ ಭಾಗದ ದೃಶ್ಯಗಳು, ಬೇರೆ ಬೇರೆ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡ್ತಾ ಇರುವಂತಹ ದೃಶ್ಯಗಳು, ಧ್ವಂಸ ಆದ ನಂತರದಲ್ಲಿ ಅಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅನ್ನುವಂತಹ ದೃಶ್ಯಗಳನ್ನು ಕೂಡ ಗಮನಿಸಿದೆ. ಈಗಾಗಲೇ ಕಾಶ್ಮೀರದಲ್ಲಿ ಬೇಟೆ ಆರಂಭವಾಗಿದೆ. ನಮ್ಮ ಸೈನಿಕರು ಕೂಡ ಪಣ ತೊಟ್ಟು ನಿಲ್ತಿದ್ದಾರೆ. ಯಾವ ಪ್ರವಾಸಿಗರ ಹತ್ಯೆ ಆಯಿತು, ಅವರು ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ನೀಡಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಬೇಟೆ ಆರಂಭಿಸಲಾಗಿದೆ. ಪ್ರಧಾನಿ ಮೋದಿ ಅವರು ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ರು, ಯಾರೊಬ್ಬರನ್ನೂ ಕೂಡ ಬಿಡೋದಿಲ್ಲ ಅನ್ನುವಂತಹ ಎಚ್ಚರಿಕೆಯ ಬೆನ್ನಲ್ಲೇ ಈಗ ಅಲ್ಲಲ್ಲಿ ಅವರ ನೆಲೆಗಳನ್ನ ಧ್ವಂಸ ಮಾಡಲಾಗ್ತಾ ಇದೆ.